ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವು ಕುಮಾರ ಪರ್ವತ ಟ್ರೆಕ್ಕಿಂಗ್ ಹೊರಟಿದ್ದೋ. ನಾವೀಗ ಮಲ್ಲಳ್ಳಿ ಫಾಲ್ಸ್ ಹತ್ರ Mallally homestay ಇದೆ, ಅಲ್ಲಿ ನೈಟೇ ಬಂದು ನಾವು ವಾಸ್ತವ್ಯ ಹೂಡಿದ್ದು. ತುಂಬ ಅದ್ಭುತವಾಗಿ ಚೆನ್ನಾಗಿದೆ ಈ Mallally homestay. Unlimited food ಕೊಟ್ಟರು, ಒಳ್ಳೆ ನೇಚರ್ ಇದೆ, ತುಂಬ ಚೆನ್ನಾಗಿದೆ ಈ ಹೋಮ್ ಸ್ಟೇ. ದಯವಿಟ್ಟು ನೀವು ಯಾರು ಟ್ರೆಕ್ಕಿಂಗ್ ಹೊರಟಿದ್ರೆ, ಏನು ಬೀಡಹಳ್ಳಿ ಕಡೆಯಿಂದ ಟ್ರೆಕ್ಕಿಂಗ್ ಹೊರಟಿದ್ರೆ ಅಥವಾ ಮಳ್ಳಳ್ಳಿ ಫಾಲ್ಸ್ಗೆ ಏನಾರು ಬರೋದಾದರೆ, ಹೋಮ್ ಸ್ಟೇ ಆಗೋದಾದರೆ ದಯವಿಟ್ಟು ಈ ಹೋಮ್ ಸ್ಟೇಗೆ ವಿಸಿಟ್ ಕೊಟ್ಟರೆ ತುಂಬ ಕಮ್ಮಿಗೆ ಅನ್ಲಿಮಿಟೆಡ್ ಫುಡ್ ಕೊಟ್ಟರು, ವೆಜ್ಜು ನಾನ್ ವೆಜ್ಜು ಎಲ್ಲ ಕೊಟ್ಟರು. ದಯವಿಟ್ಟು ಈ ಹೋಮ್ ಸ್ಟೇನ ಒಂದ್ಸಲ ವಿಸಿಟ್ ಮಾಡಿ ಅಂತ ಹೇಳ್ತಾ ಬನ್ನಿ, ಈಗ ನಾವು ಟ್ರೆಕ್ಕಿಂಗ್ ಕಡೆಗೆ ಹೋಗೋಣ. ನಾವಿದ್ದಂಥ ಹೋಮ್ ಸ್ಟೇಯಿಂದ ಸುಮಾರು 5-6 ಕಿಲೋಮೀಟ್ರು ನಾವು ಮುಂದೆ ಹೋದರೆ ಅಲ್ಲಿ ಒಂದು ಶಾಂತ ಮಲ್ಲಿಕಾರ್ಜುನ ಟೆಂಪಲ್ ಸಿಗುತ್ತೆ. ಅಲ್ಲಿಂದ 1 ಕಿಲೋಮೀಟ್ರು ಅರಣ್ಯ ಇಲಾಖೆಯ ಕ್ಯಾಂಪಿಗೆ ಹೋಗೋದಕ್ಕೆ ನಾವು ಇಲ್ಲೇ ವೆಹಿಕಲ್ನ ಪಾರ್ಕಿಂಗ್ ಮಾಡಿ, 2 ವೀಲರ್ ಆಗ್ಬೋದು, 4 ವೀಲರ್ ಆಗ್ಬೋದು, ಬಸ್ಸು ಎಲ್ಲ ಇಲ್ಲಿಗೆ ಬರ್ತವೆ. ಇಲ್ಲೇ ಪಾರ್ಕಿಂಗ್ ಮಾಡಿ ನಾವು ಕ್ಯಾಂಪ್ ಹತ್ರ 1 ಕಿಲೋಮೀಟ್ರ್ ಹೋಗಬೇಕಾಗುತ್ತೆ. ಈಗ ಟ್ರೆಕ್ಕಿಂಗ್ ಕಡೆ ಬರೋಣ. ಕೊಡಗಿನ ಕಾಡುಗಳಲ್ಲಿ ಮಂಜು ಮಸುಕಿದ ಬೆಟ್ಟಗಳ ನಡುವೆ ಅಡಗಿದೆ ಒಂದು ಅದ್ಭುತ ಪಯಣ, ಕುಮಾರ ಪರ್ವತ ಟ್ರೆಕ್ಕಿಂಗ್. ಆದರೆ ಇವತ್ತು ನಾವು ಸಾಮಾನ್ಯ ದಾರಿಯಲ್ಲಿ ಹೋಗ್ತಿದ್ದೀವಿ. ಇದು ಬೀಡಹಳ್ಳಿ ರೂಟು. ಪುಷ್ಪಗಿರಿಯ ಕಾಡುಗಳ ಮಧ್ಯೆ ಸಾಗುವ ಈ ಟ್ರೆಕ್ ನಿಸರ್ಗ ಪ್ರಿಯರ ಕನಸು. ಇದು ಬೀಡಹಳ್ಳಿ ಕಡೆಯಿಂದ ಕುಮಾರ ಪರ್ವತ ಟ್ರೆಕ್. ಒಂದು ಪರ್ವತ ಸಾವಿರ ಅನುಭವ. ಬನ್ನಿ ಈಗ ಟ್ರೆಕ್ಕಿಂಗನ್ನು ಶುರು ಮಾಡೋಣ. ಇವರು ಟ್ರೆಕ್ಕಿಂಗ್ ಮಾಡ್ತಾರಾ? ಯಾವ ಟ್ರೆಕ್ಕಿಂಗ್ ಮಾಡ್ಯಾರ ಸರ್ ಅವರು?
ಏನು ಮಾಡೋಣ, ಅಡಿಯಾಂಡ ಮೋಳ, ಅಡಿಯಾಂಡ ಮೋಳ ಅಂತ ಅದೊಂದು ಟ್ರೆಕ್ಕಿಂಗು.
ಹಾಂ, ಅಡಿಯರ್ಣ ಮೋಳು. ಹಾಂ ಹಾಂ, ಬೆಟ್ಟದ ಪುರ.
ಬೆಟ್ಟದಪುರ, ಕೊಯ್ತಲ್ಮಾಲ, ರಾಣಿಪುರಂ, ಇದು ಐದು.
ಹಾಂ ಹಾಂ ಹಾಂ, ಮಕ್ಕಳು ಕೂಡ 5ನೇ ಟ್ರೆಕ್ಕಿಂಗ್ ಇದು.
ಹೌದು, ನಂದು ಒಂದು 20-30 ಆಗಿದೆ.
ನಿಮ್ದು ಎಷ್ಟನೇ ಟ್ರೆಕ್ಕಿಂಗು? 20-30 ಆಯ್ತು ಆಲ್ ಕರ್ನಾಟಕ.
ಕರ್ನಾಟಕ ಆಯಿತು, ಸಿಕ್ಕಿಂ ಆಯಿತು, ಕಾಶ್ಮೀರ ಆಯಿತು,
ಹಾಂ ಹಾಂ,
ತಮಿಳ್ನಾಡು ಆಯಿತು, ಆಂಧ್ರ ಆಯಿತು, ಮಹಾರಾಷ್ಟ್ರ ಸ್ವಲ್ಪ.
ಮಹಾರಾಷ್ಟ್ರ ಸ್ವಲ್ಪ ಆಗಿದೆ. ತುಂಬ ನೇಚರ್ ಚೆನ್ನಾಗಿದೆ, ಕೂಲಾಗಿದೆ.
ಇಲ್ಲಿ ನೀವು ಅಲ್ಲಿ ಆ ಬಂಡೆ ಸಿಗೋ ತನಕನೂ ಹಿಂಗೇನೆ.
ಹಾಂ, ತುಂಬ ಕೂಲಾಗಿದೆ ನೇಚರು.
ಅಲ್ಲಿ ಬಿಸಿಲು, ಆದರೆ ಆ ಕಡೆ ಹಂಗಲ್ಲ, ಆ ಕಡೆ ಫುಲ್ ಬಿಸಿಲೇ,
ಯಾರು ಬೇಕಾದ್ರೂ ಹತ್ಬೋದಲ್ಲ. ಆ ಕಡೆಯಿಂದ ಸುಬ್ರಹ್ಮಣ್ಯ ಕಡೆಯಿಂದ ಬಿಸಿಲು. ಓಹ್ ಹಾಂ, ಆದ್ದರಿಂದ ಜಾಸ್ತಿ ಈಸಿಯಾಗಿ ಇದನ್ನೇ ಚಾಯ್ಸ್ ಮಾಡ್ಕೋತಾರಲ್ಲ.
ವೆರಿ ಹಾರಿಬಲ್ ಅದು. ಹೌದೌದು. ಕೆಲವೊಬ್ರು ಇದು ಈ ಕಡೆಯಿಂದ ಹತ್ತಿ ಆ ಕಡೆ ಇಳಿತಾರೆ,
ಹ್ಞೂ ಹಾಂ ಹಾಂ, ಒಂದಿನ ಆಟ ಆಗಿ ಅಲ್ಲಿ.
ಮೇಲಾಟ ಆಗಂಗಿಲ್ಲ.
ಹಾಂ
ಅಲ್ಲಿಂದ 8 ಕಿಲೋಮೀಟರ್ ಆದಮೇಲೆ ಒಂದು ಚೆಕ್ ಪೋಸ್ಟ್ ಇದೆ ಈ ಥರ, ಅಲ್ಲಿ ಕ್ಯಾಂಪ್ ಮಾಡ್ಕೊಂಡು ಮಲ್ಕೋಬೋದು.
ಹಾಂ ಹಾಂ
ಇಲ್ಲಾಂದ್ರೆ 1 ಕಿಲೋಮೀಟರ್ ಮುಂದೆ ಭಟ್ರ ಮನೆ ಅಂತ ಇದೆ, ಅಲ್ಲಿ ಊಟ ಎಲ್ಲ ಕೊಡ್ತಾರೆ.
ಹಾಂ ಹಾಂ,
ಅಲ್ಲೇ ಊಟ ಮಾಡ್ಕೊಂಡು ಅಲ್ಲೇ ಮಲ್ಕೋಬೋದು.
ಈಗಲೂ ಕೊಡ್ತಾರಲ್ಲ ಮಲ್ಕೊಳ್ಳೋಕ್ಕೆಲ್ಲ ಟೆಂಟ್ ಹಾಕಿ ಕೊಡ್ತಾರೆ.
ಈಗಲೂ ಕೊಡ್ತಾರೆ. ಮಲ್ಕೊಳಕ್ಕೂ ಟೆಂಟ್ ಹಾಕೊಡ್ತಾರೆ. ಅವ್ರ ಮನೆ ಮುಂಗಡೆ ಪಡ್ಸಾಲ ಎಲ್ಲಿ ಬೇಕಾ ಮಲ್ಕೋಬೋದು. 300 ರೂಪಾಯಿ ಹಾಕ್ತಾರೆ ಒಬ್ರಿಗೆ,
ಒಬ್ರಿಗೆ 300 ರೂಪಾಯಿ ಊಟ ಗೀಟ ಎಲ್ಲ ಸೇರಿ.
ಊಟಕ್ಕೆ 100 ರೂಪಾಯಿ ಹಾಕ್ತಾರೆ.
ಹಾಂ, ಮಲ್ಗಕ್ಕೆ ಮಾತ್ರ 300 ರೂಪಾಯಿ ತಗೋತಾರೆ.
ನೀವು ಅದು ಅವನು 6 ಕಿಲೋಮೀಟರ್ ನಾವು ಹೊತ್ಕೊಂಡು ಬರ್ಬೇಕು ಅಕ್ಕಿನ.
ಹಾಂ ಹಾಂ ಹಾಂ.
ಅವ್ನು ಪ್ರತಿಯೊಂದು ರೇಷನ್ ಸುಬ್ರಹ್ಮಣ್ಯಂದ್ರ ಹೊತ್ಕೊಂಡ್ ಬರ್ಬೇಕು ಅವನು.
ಓ, ಹೊತ್ಕೊಂಬರ್ಬೇಕು ಅವರು.
ಹೊತ್ಕೊಂಡ್ ಬಂದು ಅಡುಗೆ ಮಾಡ್ಕೊಡ್ಬೇಕು ಪಾಪ ಅವನು.
Okay okay. ಇಲ್ಲಿಂದ ಇನ್ನು 6 ಕಿಲೋಮೀಟ್ರು.
ಇಲ್ಲಿಂದ 6 ಕಿಲೋಮೀಟರ್.
ಹಾಂ, 1 ಕಿಲೋಮೀಟ್ರ್ ಬಂದಿದ್ದೀವಿ ಈಗ.
1 ಕಿಲೋಮೀಟರ್ ಬಂದಿದ್ದೀವಿ ನಾವು.
ಸರ್, ಈ ಟ್ರೆಕ್ಕಿಂಗ್ ಬರೋಕ್ಕೆ ಯಾವ ಸೀಸನ್ ಬೆಸ್ಟು?
ಯಾವ ಸೀಸನ್ ಅಂದರೆ ಅಪ್ ಟು ಜನವರಿ ತನಕ.
ಜನವರಿ ಅಂದರೆ ಎಲ್ಲಿಂದ? ಜೂನಿಂದನಾ?
ಜೂನಿಂದ ಬಿಡಲ್ಲ.
ಹ್ಞೂ.
ಇದು ಲೆಕ್ಕದಲ್ಲಿ ಈ ವರ್ಷ ಅಕ್ಟೋಬರಿಂದ ಬಿಟ್ಟಿರೋದು.
ಅಂದರೆ ಬೇಗ ಬಿಟ್ಟಿದಾರ, ಲೇಟಾಗಿ ಬಿಟ್ಟಿದಾರ?
ಲೇಟು ಅಂದರೆ ಅಕ್ಟೋಬರ್, ನವಂಬರ್, ಡಿಸೆಂಬರು ಬೆಸ್ಟ್ ಸೀಸನ್ನು.
ಹಾಂ, ಬೆಸ್ಟ್ ಸೀಸನ್ನು
ಜನವರಿಯಿಂದ ಆದರೆ ಏನಾಗುತ್ತೆ ಅಂದರೆ ಇದು ಏನು ಹಸಿರು ಇರಲ್ಲ, ಎಲ್ಲ ಸ್ವಲ್ಪ ಡ್ರೈ ಆಗ್ಬಿಡುತ್ತೆ, ಗ್ರೀನಿಶ್ ಕಾಣಲ್ಲ.
ಡ್ರೈ ಆಗಿರ್ತದೆ. ಬಟ್ ಜೂನ್ ಬಂದರೆ ಮಳೆ ಇರುತ್ತೆ ಜಾಸ್ತಿ, ಆಗ ಬರೋಕ್ಕಾಗಲ್ಲ.
ಅಯ್ಯೋ, ಯಾರಾದ್ರೂ ಮಳೆ ಇರುತ್ತೆ. ಬರ್ಬೋದು ಅದು ಮಾನ್ಸೂನ್ ಟ್ರೆಕ್ಕಿಂಗ್ ಅಂತ.
ಹಾಂ, ಬಿಡ್ತಾರೆ ಆಗ.
ಆದರೆ ಎಕ್ವಿಪ್ಮೆಂಟ್ ಎಲ್ಲ ಅದು ಆನ್ಲೈನಲ್ಲಿ ನೀವು ಅರಣ್ಯ ವಿಹಾರ ಅಂತ ಇರುತ್ತೆ ವೆಬ್ಸೈಟು, ಅಲ್ಲಿ ಹೋಗಿ ನೀವು ಲಾಗಿನ್ ಆಗ್ಬಿಟ್ಟು ಮಾಡಿದರೆ ಅಲ್ಲಿ ನಿಮಗೆ ಪರ್ಮಿಷನ್ ಇತ್ತು ಅಂದರೆ ಬಿಡ್ಬೋದು.
ಹಾಂ ಹಾಂ, ಚೆಕ್ ಮಾಡ್ಬೋದು. ಹಾಂ ಹಾಂ, Okay okay.
ಏನಾರು ನಟನೆ ಆಗ್ಬಿಡ್ತದೆ, ಬಂದ್ಬಿಡ್ತದೆ ಅಂತ ಕೋಲು ಸಪೋರ್ಟಿಂಗ್
ಇಲ್ಲ, ಹಿಂಗೆ ಹೋಯ್ತಿರ್ತೀವಲ್ಲ, ಇನ್ಬ್ಯಾಲೆನ್ಸ್ ಆದರೆ ಕಾಲ್ ಇದ್ದರೆ ಹಿಂಗೆ ಇಟ್ಕೋಬೋದು.
ಕುಟ್ಕೋಬೋದು, ಅದೊಂದು ಬೆನಿಫಿಟ್ಟು. ನೀವು ಫಾರೆಸ್ಟ್ಗಳು ಒಂದು ಇರಬೇಕು ಒಂದು ಆ ಥರ ಕೈಲಿ.
ಹ್ಞೂ, ಅದೊಂದು.
ಫಾರೆಸ್ಟ್ ಒಳಗೆ ಹೋಗ್ತಾಯಿದೆ ಅಂತ, ಹಾಂ, ಏನಾರು ಒಂದು ಬಂತು, ಹಾವು ಬಂತು, ಏನೋ ಬಂತು, ನಿನ್ನ ಕೋಲಲ್ಲಿ ಸೇಫ್ಟಿ ಮಾಡ್ಕೊಬೋದು, ನಿನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ.
ಹ್ಞೂ, ತುಂಬ ವೆದರ್ ಕೂಲ್ ಕೂಲಾಗಿದೆ, ತುಂಬ ಅದ್ಭುತವಾಗಿದೆ. ಕಾಡೊಳಗೆ ಟ್ರೆಕ್ಕಿಂಗ್ ಮಾಡೋದು ತುಂಬ ಚೆನ್ನಾಗಿದೆ, ಬಿಸಿಲಿಲ್ಲ. ಇಲ್ಲಿ ಏನೊಂದು 2 ಬಂಡೆ ಬರ್ತಾವಂತೆ ಅಷ್ಟೇ. ಗೊಬ್ಬರ ಇಲ್ವಾ?
ಇಲ್ಲಿಲ್ಲ, ಇಲ್ಲಿ ಕಾಡೆಮ್ಮೆ, ಆನೆ.
ಹಾಂ, ಇಲ್ಲಿ ಆನೆ, ಕಾಡೆಂಬೆ, ಕಾಳಿಂಗ ಇಲ್ಲ, ಚಿರತೆ ಇಲ್ಲ, ಹುಲಿ ಇಲ್ಲ, ಸಿಂಹ ಇಲ್ಲ.
ಆನೆ ಇಲ್ವಾ ಗೋಡೆಯಲ್ಲಿ?
ಏ, ಆನೆ ಇದಾವೆ ಕಣಮ್ಮ.
ಆನೆ ಕಾಡೆಮ್ಮೆ. ನಾವು ಹೋಸ ಟ್ರೆಕ್ಕಿಂಗಲ್ಲಿ ಕಾಡೆಮ್ಮೆ ಕಾಣಿಸಿತ್ತು. ಎಲ್ಲಿ ಇಲ್ಲ? ಹ್ಞೂ, ಕಡಿಮೆ ಇದೆ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವು ಕುಮಾರ ಪರ್ವತ ಟ್ರೆಕ್ಕಿಂಗ್ ಹೊರಟಿದ್ದೋ.
ಜಿಗಣೆಗಳಿದಾವೆ. ನಮ್ಮ SN ಅವ್ರಿಗೆ ಜಿಗಣೆ ಹತ್ತಿದೆ.
ನಾವೀಗ ಮಲ್ಲಳ್ಳಿ ಫಾಲ್ಸ್ ಹತ್ರ Mallally homestay ಇದೆ, ಅಲ್ಲಿ ನೈಟೇ ಬಂದು ನಾವು ವಾಸ್ತವ್ಯ ಹೂಡಿದ್ದು.
ಇಲ್ಲಿ ರಮೇಶ್ ಸೂಪರ್ ಸ್ಟಾರ್ ರಮೇಶ್ ಅವ್ರಿಗೂ ಜಿಗಣೆ ಹತ್ತಿ ನೋಡಿ ಏ ಕುಣಿತೈತ ಅಂತ ರಕ್ತವ.
ತುಂಬ ಅದ್ಭುತವಾಗಿ ಚೆನ್ನಾಗಿದೆ ಈ Mallally homestay.
ಚೆನ್ನಾಗಿದೆ. ಉಯ್ಯಾಲಾಡೋರು ಉಯ್ಯಾಲಾಡ್ಕೊಂಬರ್ಬೋದು.
Unlimited food ಕೊಟ್ಟರು, ಒಳ್ಳೆ ನೇಚರ್ ಇದೆ, ತುಂಬ ಚೆನ್ನಾಗಿದೆ ಈ ಹೋಮ್ ಸ್ಟೇ. ದಯವಿಟ್ಟು ನೀವು ಯಾರು ಟ್ರೆಕ್ಕಿಂಗ್ ಹೊರಟಿದ್ರೆ, ಏನು ಬೀಡಹಳ್ಳಿ ಕಡೆಯಿಂದ ಟ್ರೆಕ್ಕಿಂಗ್ ಹೊರಟಿದ್ರೆ ಅಥವಾ ಮಲ್ಲಳ್ಳಿ ಫಾಲ್ಸ್ಗೆ ಬರೋದಾದರೆ, ಹೋಮ್ ಸ್ಟೇ ಆಗೋದಾದರೆ ದಯವಿಟ್ಟು ಈ ಹೋಮ್ ಸ್ಟೇಗೆ ವಿಸಿಟ್ ಕೊಟ್ಟರೆ ತುಂಬ ಕಮ್ಮಿಗೆ ಅನ್ಲಿಮಿಟೆಡ್ ಫುಡ್ ಕೊಟ್ಟರು, ವೆಜ್ಜು ನಾನ್ ವೆಜ್ಜು ಎಲ್ಲ ಕೊಟ್ಟರು.
SN ಒಬ್ಬನ್ ಕರ್ಕೊಳ್ರಮ್ಮ. ನೋಡಿ, ಹೋಯ್ತಾ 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 ಟಫ್ ಇದೆ. ಈಸಿ ಅಂದ್ಕೊಂಡಿದ್ದು ಸ್ಟಾರ್ಟಿಂಗ್ ಈಸಿ ಇದೆ, ಹೋಯ್ತಾ ಹೋಯ್ತಾ ತುಂಬ ಟಫ್ ಇದೆ. ನೋಡಿ, ಹತ್ಬೇಕಿದ. ಬಟ್ ವಾತಾವರಣ ತಂಪಿದೆ, ಬಿಸಿಲೇನಿಲ್ಲ, ಬಟ್ ಹತ್ಬೇಕಿಲ್ಲಿ.
ದಯವಿಟ್ಟು ಈ ಹೋಮ್ ಸ್ಟೇನ ಒಂದ್ಸಲ ವಿಸಿಟ್ ಮಾಡಿ ಅಂತ ಹೇಳ್ತಾ ಬನ್ನಿ, ಈಗ ನಾವು ಟ್ರೆಕ್ಕಿಂಗ್ ಕಡೆಗೆ ಹೋಗೋಣ.
ಅಲ್ಲಿ ಯಾವಾಗಲೇ
ಬಂಡೆ ನೋಡಿ, ಬಂಡೆ ಜಾರ್ತದೆ. ಎಡಗಡೆಯಿಂದ ಹಗ್ಗದ ಸಹಾಯದಿಂದ ಮುಂದೆ ಹೋಗಬಹುದು. ಹಗ್ಗ ಇಟ್ಕೊಂಡು ಸರ್ಕಸ್ ಮಾಡ್ಬೇಕಿಲ್ಲಿ, ತುಂಬ ಟಫ್ ಇದೆ. ಹಗ್ಗ ಹಾಕಿದ್ದಾರೆ ಅನಿಸ್ತದೆ. ನೋಡೋಣ ಹೆಂಗಿದೆ ಅಂತ, ಎಲ್ಲ ಹೆಂಗತ್ತಾರೆ ಅಂತ. ನೀರು ಬೇರೆ ಬತ್ತೈತೆ, ಇವ್ರು ಬೇರೆ ಊಸ್ತಾರೆ. ಮೊದಲನೇ ಬಂಡೆಯಲ್ಲಿ ಹಗ್ಗ ಇಟ್ಕೊಂಡು ಹತ್ತಾ ಇದ್ದಾರೆ.
ಹಾಂ.
ಲೈವ್ ಲೈವ್ ಕಾಣ್ತೈತಾ?
ನೀರೆಲ್ಲ ಬರ್ತಿದೆ. ವಾ ವಾ, ಒಳ್ಳೆ ಫಾಗ್ ಹೆಂಗೆ ಕಾಣಿಸ್ತಾ ಇದೆ ನೋಡಿ. ಬಂಡೆ ಮೇಲಿಂದ ಬಂದಮೇಲೆ ರೋಪ್ ಹಿಡ್ಕೊಂಡ್ ಬರಬೇಕು. ಬಂದಮೇಲೆ ನೋಡಿ ಅಲ್ಲಿ ಫಾಗ್ ಏ ಥರ ಮೋಡ, ಬೆಟ್ಟಗಳ ಮಧ್ಯದಲ್ಲಿ ಮೋಡಗಳು ತೇಲೋಯ್ತಾ ಇದೆ.
夕闇の彼方、佇みの果てにとどろく雷鳴うなる嵐、星の羅針盤、白い月の影、すべてが見えなくても追っかけて休ませた震える濡れた羽、それでも突き進む翼広げて、私は空を飛ぶ鳥、光求め一人旅立つ。私は空を突き抜けて闇を越えて風に舞う。
ಶಾಂತ ಶಾಂತ ಮಲ್ಲಿಕಾರ್ಜುನ ಇದ್ದಂಗೆ. ಕೊನೆಗೂ ನಾವು ಪುಷ್ಪಗಿರಿ ಬೆಟ್ಟವನ್ನು ಹತ್ತಿದ್ದೀವಿ. ತುಂಬ ಅದ್ಭುತವಾಗಿದೆ, ತುಂಬ ಸುಂದರವಾಗಿದೆ. ಮನಸ್ಸು ನಿರಾಳ. ಏನೇ ಟೆನ್ಷನ್ ಇದ್ದರೂ ಎಲ್ಲ ಟೆನ್ಷನ್ಗಳನ್ನ ದೂರ ಬಿಟ್ಟು ಇಲ್ಲಿ ಶಾಂತಿಯಾಗಿದ್ದೀವಿ ಈ ಪುಷ್ಪಗಿರಿ ಬೆಟ್ಟದಲ್ಲಿ. ದೂರ ಒಂದು ಕಾಣಿಸ್ತಾ ಇದೆ, ಅದು ಶೇಷ ಪರ್ವತ. ನಾವು ಇಲ್ಲಿಂದ ಹೋಗ್ಬೇಕು ಅಂದರೆ ಮತ್ತೆ ಒಂದು 5 ಕಿಲೋಮೀಟ್ರ್ ಹೋಗ್ಬೇಕಾಗುತ್ತೆ. ಬಟ್ ನಾವು ಬೀಡಹಳ್ಳಿ ಕಡೆಯಿಂದ ಹತ್ತಿ ಬೀಡಹಳ್ಳಿ ಕಡೆಯಿಂದ ಇಳಿಯೋದಾದರೆ ಅಲ್ಲಿಗೆ ಹೋಗ್ಬೇಕು ಅಂದರೆ ತುಂಬ ಲೇಟ್ ಆಗುತ್ತೆ. ನಾವು ಕುಕ್ಕೆ ಕಡೆಯಿಂದ ಹತ್ತಿ ಅವರು ಶೇಷ ಪರ್ವತ ಹತ್ತಿ ಮತ್ತೆ ಪುಷ್ಪಗಿರಿ ಬೆಟ್ಟಕ್ಕೆ ಬರ್ತಾರೆ. ಬಟ್ ಅವರು ಇಲ್ಲಿ ಭಟ್ರ ಮನೆಯಲ್ಲಿ ವಾಸ್ತವ್ಯ ಹೂಡ್ತಾರೆ. ಏಕೆಂದರೆ ಕುಕ್ಕೆ ಕಡೆಯಿಂದ ಹತ್ತಿ ಕುಕ್ಕೆ ಕಡೆಯಿಂದಲೇ ಇಳಿಬೇಕು ಅಂದರೆ ತುಂಬ ಲೇಟ್ ಆಗುತ್ತೆ, ತುಂಬ ದೂರ ಆಗುತ್ತೆ, ತುಂಬ ಕಷ್ಟಕರವಾದ ಪಯಣ ಕುಕ್ಕೆ ಕಡೆಯಿಂದ ಹತ್ತೋದು. ಬಟ್ ಬೀಡಹಳ್ಳಿ ಕಡೆಯಿಂದ ನೇಚರ್ ತುಂಬ ಅದ್ಭುತವಾಗಿದೆ, ಬಟ್ ಒಂದು ಸ್ವಲ್ಪ ಈಸಿ ಇದೆ. ಆದ್ದರಿಂದ ನೀವು ಯಾವುದನ್ನು ಚಾಯ್ಸ್ ಮಾಡ್ಕೋತೀರೋ ಅದನ್ನು ಚಾಯ್ಸ್ ಮಾಡ್ಕೊಳ್ಳಿ, ನಿಮ್ಗೆ ಈಸಿ ಆಗೋದಂತ. ಬಟ್ ಪುಷ್ಪಗಿರಿ ಬೆಟ್ಟ ಅಂತೂ ಅದ್ಭುತವಾಗಿದೆ, ತುಂಬ ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಕೂಡ ಒಂದ್ಸತಿ ವಿಸಿಟ್ ಮಾಡಿ, ಈ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ನಿಸರ್ಗಗಳ ಪಯಣಗಳಿಗಾಗಿ ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.